ನೋಡಿದ್ರ ಏನ್
ನಾನು ನೋಡಿಲ್ಲ.
ನೋಡಿ
ಸರ್, ಅದರಲ್ಲಿ ಗ್ಯಾಸ್ ಅನ್ನ ಕಡಿಮೆ ರೇಟಿಗೆ ಮಹಿಳೆ ಬಡ ಕುಟುಂಬಗಳಿಗೆ ಗ್ಯಾಸ್ ಅನ್ನ ಕಡಿಮೆ ರೇಟಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಯುವ ಶಕ್ತಿಯನ್ನ ಜಾರಿ ಮಾಡ್ತೀವಿ, ನಾರಿ ಶಕ್ತಿ ಜಾರಿ ಮಾಡ್ತೀವಿ, ಉದ್ಯೋಗ ಸೃಷ್ಟಿಸ್ತೀವಿ ಅಂತ ಹೇಳಿದ್ದಾರೆ.
ಇಲ್ಲ, ಈಗ ಮಾಡಿರೋ ಹೇಳಿದ್ರಲ್ಲ, ಈಗ ಅವನ್ನೆಲ್ಲ ಜಾರಿ ಮಾಡಿದ್ರ? ಒಂದು ನಾವು ಇಲ್ಲಿವರೆಗೆ ಮಾಡಿದ್ರಲ್ಲಪ್ಪ, ಅವು ತಾನೇ ಚರ್ಚೆ ಆಗ್ಬೇಕಾಗಿರೋದು. 15 ಲಕ್ಷ ತಂದು ಕೊಟ್ರ,
ಉರಿತಾ ಇದ್ದಾರೆ ಮಣಿಪುರಲ್ಲಿ.
2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ರ, ರೈತರ ಆದಾಯ ಡಬಲ್ ಮಾಡಿದ್ರ, ಮೇಕ್ ಇನ್ ಇಂಡಿಯಾ ಮಾಡಿದ್ರ, ಅಚ್ಚೇ ದಿನ ಆಯೋಗ ಅಂತ ಹೇಳಿದ್ರು ಬಂತ, ಎಲ್ಲ ಆಹಾರ ಪದಾರ್ಥಗಳು, ಅಗತ್ಯ ವಸ್ತುಗಳ ಬೆಲೆಗಳೆಲ್ಲ ಕಡಿಮೆ ಆಗ್ಬಿಟ್ವಾ?
ಮಣಿಪುರಲ್ಲಿ ನಾರಿಯರೆಲ್ಲ ಉರಿತಾ ಇದ್ದಾರೆ.
ಅಂದ್ರೆ ಈ ಒಂದು ಮ್ಯಾನಿಫೆಸ್ಟೋನ ನೀವು ಏನಂತ ಡಿಸ್ಕ್ರೈಬ್ ಮಾಡ್ತೀರಾ ಅವರು?
ಇಲ್ಲ, ಅವರು ಹೇಳ್ತಾರೆ. ಈಗ ಕರ್ನಾಟಕದಲ್ಲಿ 2018ರಲ್ಲಿ BJPಯವರು 600 ಭರವಸೆಗಳನ್ನು ಕೊಟ್ಟರು, 60 ಭರವಸೆಗಳನ್ನು ಈಡೇರಿಸ್ತಿಲ್ಲ. ಅದರಿಂದ ಅವರು ಭರವಸೆಗಳು ಯಾವತ್ತೂ ಈಡೇರಿಸಿಲ್ಲ, ಮುಂದೆನೂ ಈಡೇರಿಸಲ್ಲ.
ಪ್ರಪಂಚದಾದ್ಯಂತ ರಾಮಾಯಣ ಹಬ್ಬ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮತ್ತೆ ಅಯೋಧ್ಯೆ ಅಭಿವೃದ್ಧಿ ಇನ್ನಷ್ಟು ಆಗತ್ತೆ ಅಂತ ಮ್ಯಾನಿಫೆಸ್ಟೋ.
ನಾನೀಗ ಅದ್ರ ಬಗ್ಗೆ ನೋಡಿಲ್ಲ, ನಾನು ಇನ್ನು ನೋಡ್ಬಿಟ್ಟು ಕಾಮೆಂಟ್ ಮಾಡ್ತೀನಿ.
ಪ್ರವಾಸೋದ್ಯಮಕ್ಕೆ ಹೆಚ್ಚು ಒತ್ತು ಕೊಡ್ತೀವಿ ಅಂತ ಹೇಳ್ತಾರೆ, ಬುಲೆಟ್ ಟ್ರೈನ್ಗಳು ತರ್ತೀವಿ ದೇಶಾದ್ಯಂತ ಅಂತ ಹೇಳ್ತಾರೆ.
ಇಲ್ಲಪ್ಪ, 10 ವರ್ಷ ಆಯ್ತಲ್ಲ ಈಗ, 10 ವರ್ಷದಲ್ಲಿ ಏನು ಮಾಡಿದ್ದೀರಿ ಅನ್ನೋದು ಹೇಳಬೇಕು, ಆಮೇಲೆ ಮುಂದೆ ಮಾಡ್ತೀವಿ ಅನ್ನೋದು ಹೇಳೋದು. ಈಗ 10 ಇಯರ್ಸ್ ಪ್ರಧಾನಮಂತ್ರಿ ಆಗಿದ್ರಲ್ಲಪ್ಪ, ಈ ದೇಶದಲ್ಲಿ 10 ವರ್ಷಗಳಲ್ಲಿ ಏನು ಮಾಡಿದ್ದೀನಿ ಅದರ ಅವಲೋಕನ ಆಗ್ಬೇಕಲ್ಲ, ಅದಾದ್ಮೇಲೆ ಮುಂದೆ ಏನು ಮಾಡ್ತೀವಿ ಅಂತ ಹೇಳೋದು.
ಬಟ್ ಅದನ್ನು ಕೂಡ ಹೇಳಿದ್ರೆ ಸರ್ ಅವರು 25 ಕೋಟಿ ಉದ್ಯೋಗ ಸೃಷ್ಟಿಸಿದ್ದೀವಿ, ಹಾಗೇನೆ ಸುಮಾರು ಇದುವರೆಗೆ 8 ಕೋಟಿ ಮನೆ ಹೇಳಿದ್ದಾರೆ ಸರ್.
ಎಲ್ಲಿ ಉದ್ಯೋಗ ಸೃಷ್ಟಿ ಮಾಡಿದಾರ? ನಿನಗೆ ಸಿಗ್ತಕ್ಕ ಉದ್ಯೋಗ
ಅದಲ್ಲ ಅವ್ರು ಹೇಳಿರೋದು.
ಅವ್ರು ಹೇಳಿರೋದು ಬೇರೆಯಪ್ಪ, ನೀನು ನಿಂಗೆ ಸಿಕ್ಕಿದೆಯಾ ಯುವಕರಿಗೆ ಉದ್ಯೋಗ?
ಅವ್ರು ಹೇಳಿ.
ನಿರುದ್ಯೋಗದ ಸಮಸ್ಯೆ ಜಾಸ್ತಿ ಆಗಿದೆಯೋ ಕಡಿಮೆ ಆಗಿದೆಯಾ? ಇವ್ರು ಬಂದ್ಮೇಲೆ ನಿರುದ್ಯೋಗದ ಸಮಸ್ಯೆ ಜಾಸ್ತಿ ಆಯಿತು. ಮತ್ತೆ ಉದ್ಯೋಗ 21 ಕೋಟಿ ಉದ್ಯೋಗ ಯಾರು ಕೊಟ್ಟರು?
ಸರ್, ಶ್ರೀನಿವಾಸ್ ಪ್ರಸಾದ್ ಅವ್ರ
ಈಗ ಹೇಳಿ ಹೇಳಿ.
ಮನೆಗೆ ನೀವು ಸೋಲಿನ ಭಯದಿಂದ ಹೋದ್ರಿ ಅಂತ ಬಿಟ್ಟು Pralhad Joshi ಅವರು ಹೇಳಿದ್ರು. Pralhad Joshi ಅವರು ಹೇಳಿದ್ರು, ನೀವು ಶ್ರೀನಿವಾಸ್ ಪ್ರಸಾದ್ ಅವ್ರ ಮನೆಗೆ ಸೋಲಿನ ಭಯ ಇದ್ದ ಕಾರಣಕ್ಕೆ ಆ ಭಾಗದಲ್ಲಿ ಹೋದ್ರಿ, ಅವ್ರ ಮನೆ ಬಾಗ್ಲಿಗೆ ಹೋಗ್ಬೇಕಾಯ್ತು.
ನಾನು ಶ್ರೀನಿವಾಸ್ ಪ್ರಸಾದ್ ಸಮಕಾಲೀನರು ರಾಜಕೀಯದಲ್ಲಿ, ಆಯ್ತಾ? ಅವರು 74ರಲ್ಲೇ ಅಸೆಂಬ್ಲಿ ನಿಂತಿದ್ರು, ನಾನು 78ರಲ್ಲೇ ತಾಲೂಕು ಮೆಂಬರ್.
ಒಟ್ಟಿಗೆ ರಾಜಕೀಯ ಮಾಡಿದ್ದೀವಿ. ಜನತಾ ಪಾರ್ಟಿನವ್ರು ಮಾಡೋದು, ಕಾಂಗ್ರೆಸ್ನವ್ರು ಮಾಡೋದು, ದೀರ್ಘಕಾಲದ ಸ್ನೇಹಿತ. ಅವರು ರಾಜಕೀಯದಿಂದ ನಿವೃತ್ತಿಯಾಗಿದ್ದೀವಿ ಅಂತ ಹೇಳಿದ್ದಾರೆ. ನಾನು ಯಾವ ಪಕ್ಷಕ್ಕೂ ಬೆಂಬಲ ಕೊಡಲ್ಲ ಅಂತ ಹೇಳಿದ್ದಾರೆ. ನಾನು ಇಂಥ ಸಂದರ್ಭದಲ್ಲಿ ಹೋಗಿ ಭೇಟಿ ಮಾಡಿರೋದು ಅವ್ರನ್ನ, ಅವರ ಆರೋಗ್ಯ ವಿಚಾರಣೆ ಮಾಡಕ್ಕೆ ಹೋಗಿದ್ದೆ.
ಸರ್, ಇದೇ ಹೇಳಿದ್ದಾರೆ ಗುಬ್ಬಿಯಲ್ಲಿ.
ಎಲ್ಲಿ ದೇವೇಗೌಡರ ಬಗ್ಗೆ ಮಾತಾಡಲ್ಲ ನಾವು.
ಸರ್, ಕಾಂಗ್ರೆಸ್ ಸರ್ಕಾರದ ಉಚಿತ ಭಾಗ್ಯಗಳ ಬಗ್ಗೆ ಕುಮಾರಸ್ವಾಮಿ ಅವರು ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಭಾಗ್ಯಗಳಿಂದಾಗಿ ಹೆಣ್ಮಕ್ಳು, ಬಡ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ನೋಡ, ಅವ್ರ ಮನಸ್ಥಿತಿ ನಿಮ್ಗೆ ಅರ್ಥ ಆಯ್ತಲ್ವ? ಏನು ದಾರಿ ತಪ್ಪಿದ್ದಾರೆ ಅಂದ್ರೆ ಏನು? ಹೆಣ್ಮಕ್ಳ ಬಗ್ಗೆ ಅವ್ರಿಗೆ ಇರ್ತಕ್ಕಂಥ ಭಾವನೆ ಹೇಗಿದೆ ಅನ್ನೋದು ಗೊತ್ತಾಯ್ತಲ್ಲ. ದಾರಿ ತಪ್ಪಿದ್ದಾರೆ ಅಂದ್ರೆ ಏನಯ್ಯ? ಅಲ್ಲಪ್ಪ, ನೀವೇನಂತ ಅರ್ಥ ಮಾಡ್ಕೊಂಡಿದ್ದೀರಿ? ನಾನು ರಾಜಕೀಯವಾಗಿ ಅರ್ಥ ಮಾಡ್ಕೊಳ್ಳೋದು ಬೇರೆ, ನೀವೇನಂತ ಅರ್ಥ ಮಾಡ್ಕೊಂಡಿದ್ದೀರಪ್ಪ ದಾರಿ ತಪ್ಪವ್ರೆ ಅಂತಂದ್ರೆ ಏನು?
ತಪ್ಪು ಕಲ್ಪನೆ ಆಗುತ್ತೆ, ತಪ್ಪು ಕಲ್ಪನೆ ಆಗುತ್ತೆ.
ಮತ್ತೆ ಒಬ್ಬ 2 ಸಾರಿ ಚೀಫ್ ಮಿನಿಸ್ಟರ್ ಆಗಿದ್ದವ್ರು ಈ ಥರ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರೆ ಜನ ಸಹಿಸ್ಕೊತಾರ ಇದನ್ನ? ಹೇಳಿ ನೀವೇ.
ಸರ್, ವಿಜಯೇಂದ್ರ ಅವರು ಹೇಳ್ತಾರೆ ಕರೆಂಟ್ ದರ ಹೆಚ್ಚಾಗಿದೆ, ಬಸ್ ದರ ಕೂಡ ಹೆಚ್ಚಾಗಿದೆ,
ವಿಜಯೇಂದ್ರಿಗೆಲ್ಲ ಈಗ ಬಂದು ಕರೆಂಟ್ ದರ
ಹೆಚ್ಚಾಗಿದೆ, ಮತ್ತೆ ಬಸ್ದು ದರ ಹೆಚ್ಚಾಗಿದೆ, ಮದ್ಯದ ದರ ಹೆಚ್ಚಾಗಿದೆ, ಸ್ಟಾಂಪ್ ಪೇಪರ್ದು ಬೆಲೆ ಹೆಚ್ಚಾಗಿದೆ, ಇದನ್ನೆಲ್ಲ ಹೆಚ್ಚು ಮಾಡಿ ಆ ದುಡ್ಡನ್ನ ಗ್ಯಾರಂಟಿ ಅಂತ ಇದು ಮಾಡ್ತಿದ್ದಾರೆ.
ಅದಕ್ಕೆಲ್ಲ ಎಷ್ಟು ದುಡ್ಡು ಬಂದದು ಗೊತ್ತಾ ವಿಜಯೇಂದ್ರನಿಗೆ?
ನೀವೇ ಕೇಳಿ.
ಗೊತ್ತಾ ವಿಜಯೇಂದ್ರನಿಗೆ ಗೊತ್ತಾ ಅವೆಲ್ಲ ಎಷ್ಟು, ಅದರಿಂದ ಎಲ್ಲ ಎಷ್ಟು ದುಡ್ಡು ಕಲೆಕ್ಟ್ ಆಗುತ್ತೆ? ಒಂದು ವರ್ಷಕ್ಕೆ ಗ್ಯಾರಂಟಿಗಳಿಗೆ ಖರ್ಚಾಗ್ತಕ್ಕಂಥದ್ದು 56,000 ಕೋಟಿ ರೂಪಾಯಿ. ಅವರಿಂದೆಲ್ಲ ಅಷ್ಟು ದುಡ್ಡು ಬಂದದ? ಏನೇ ಸುಮ್ಮನೆ ಏನೇ ಹೇಳಬೇಕು ಹೇಳ.
ಬ್ಯಾಕ್ಲಾಗ್ ಇದೆ.